Crazy star Ravichandran ರವರಿಗೆ ಚಿತ್ರರಂಗದಲ್ಲಿ ಭಾರೀ ಜನಪ್ರಿಯತೆ ತಂದುಕೊಟ್ಟ ಸಿನಿಮಾ ಎಂದರೆ ಅದು ಪ್ರೇಮಲೋಕ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆರೆಕಂಡ ಪ್ರೇಮಲೋಕ ಸಿನಿಮಾವನ್ನು ಸ್ವತಃ ರವಿಚಂದ್ರನ್ ನಿರ್ದೇಶನ ಮಾಡಿದ್ದರು. ಇಂದಿಗೂ ಆ ಸಿನಿಮಾದ ಹಾಡುಗಳು ಜನಪ್ರಿಯವಾಗಿವೆ. ಇದೀಗ ಮತ್ತೆ ಪ್ರೇಮಲೋಕ ಟೂ ಸಿನಿಮಾ ಮಾಡುವುದಕ್ಕೆ ನಟ ರವಿಚಂದ್ರನ್ ಮುಂದಾಗಿದ್ದಾರೆ. ಇನ್ನು ಚಿತ್ರದಲ್ಲಿ ರವಿಚಂದ್ರನ್ ಅವರ ಹಿರಿಯ ಪುತ್ರ ಮನೋರಂಜನ್ ಹಾಗೂ ಕಿರಿಯ ಪುತ್ರ ವಿಕ್ರಮ್ ಕೂಡ ನಟಿಸುತ್ತಿರುವುದು ವಿಶೇಷ. ಚಿತ್ರಕ್ಕೆ ಈಗಾಗಲೇ ನೂರೈವತ್ತು ದಿನದ ಶೂಟಿಂಗ್ ಆಗಿದೆ. ಇನ್ನು ಐವತ್ತು ದಿನದ ಶೂಟಿಂಗ್ ಬಾಕಿ ಇದೆ. ಒಟ್ಟಾರೆ ಶೇಕಡ ಎಪ್ಪತ್ತರಷ್ಟು ಶೂಟಿಂಗ್ ಮುಗಿದಿದ್ದು, ಸಿನಿಮಾದಲ್ಲಿ ಬರೋಬ್ಬರಿ ಇಪ್ಪತ್ತೈದು ಹಾಡುಗಳಿವೆ. ಸದ್ಯ ರವಿಚಂದ್ರನ್ ಈಗ ಪ್ಯಾರ್ ಅನ್ನೋ ಸಿನಿಮಾದಲ್ಲಿ ನಟಿಸುತ್ತಿದ್ದು, ಆ ಸಿನಿಮಾದ ಪ್ರೆಸ್ ಮೀಟ್ ವೇಳೆ ರವಿಚಂದ್ರನ್ ತಾವು ನಿರ್ದೇಶಿಸುತ್ತಿರುವ ಈ ಸಿನಿಮಾದ ಬಗ್ಗೆ ಕೆಲವು ವಿಷಯಗಳನ್ನು ರಿವೀಲ್ ಮಾಡಿದ್ದಾರೆ. ತಮ್ಮ ಪ್ರೇಮಲೋಕದ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಅವರು, ಈಗಾಗಲೇ ನೂರೈವತ್ತು ದಿನದ ಶೂಟಿಂಗ್ ಆಗಿದೆ, ಇನ್ನು ಐವತ್ತು ದಿನದ ಶೂಟಿಂಗ್ ಬಾಕಿ ಇದೆ. ಎಲ್ಲವೂ ಕಂಪ್ಲೀಟ್ ಆದ್ಮೇಲೆ ಇತರ ಮಾಹಿತಿ ಕೊಡ್ತೇನೆ. ಈ ಸಿನಿಮಾದಲ್ಲಿ ಪ್ರೀತಿ ಇದೆ, ಜಾತಿ ಇಲ್ಲ, ಭೇದ ಭಾವ ಇಲ್ಲ, ಹಣದ ಕುರಿತು ಇಲ್ಲ, ಇದು ಬೇರೆ ತರದ ಕತೆ ಇರುವ ಸಿನಿಮಾ ಅಂತ ಹೇಳ್ಕೊಂಡಿದ್ದಾರೆ. ನಾನು ನನ್ನ ಸಿನಿಮಾವನ್ನು ಪ್ಯಾನ್ ಇಂಡಿಯಾ ಮಾಡೋದಿಲ್ಲ, ಅದುವೇ ಪ್ಯಾನ್ ಇಂಡಿಯಾ ಆಗುತ್ತೆ, ಹೊರಗಿನವರೇ ಬಂದು ತಗೊಂಡು ಹೋಗ್ತಾರೆ. ಪ್ರೇಮಲೋಕ ಟೂ ಚಿತ್ರಕ್ಕೆ ಟೈಟಲ್ ಬೇರೆಯೇ ಇದೆ, ಅದೇನು ಅನ್ನೋದನ್ನ ಹೇಳುತ್ತೇನೆ ಎಂದಿದ್ದಾರೆ. ರವಿಚಂದ್ರನ್ ರವರ ಈ ಹಿಂದಿನ ಪ್ರೇಮಲೋಕ ಚಿತ್ರವೇ ಪ್ಯಾನ್ ಇಂಡಿಯಾ ಆಗಿತ್ತು. ಕನ್ನಡ ಮತ್ತು ತಮಿಳು ಭಾಷೆಯಲ್ಲಿ ಈ ಚಿತ್ರ ನಿರ್ಮಾಣ ಆಗಿತ್ತು. ಆಮೇಲೆ ಚಿತ್ರ ತೆಲುಗು ಭಾಷೆಗೂ ಡಬ್ ಆಯಿತು. ಈ ಹಿಂದಿನ ಶಾಂತಿ ಕ್ರಾಂತಿ ಚಿತ್ರ ಕೂಡ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಕರೆಸಿಕೊಂಡಿತ್ತು. ಒಟ್ಟಿನಲ್ಲಿ ಸ್ಯಾಂಡಲ್ವುಡ್ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಮತ್ತೆ ಯಾವ ರೀತಿ ಪ್ರೇಮಲೋಕವನ್ನು ಸೃಷ್ಟಿ ಮಾಡುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ.